Fundamental rights. Fundamental rights. Fundamental rights ಭಾಗ 3 ಒಳಗೆ ಆರ್ಟಿಕಲ್ 12ದಿಂದ ಹಿಡ್ಕೊಂಡು 35ವರೆಗೂ ಸಹಿತ ಫಂಡಮೆಂಟಲ್ ರೈಟ್ಸ್ಗೆ ಸಂಬಂಧಪಟ್ಟ. Equality, Article 14 and 18, constitutional remedies, Article 32, freedom, Article 19 22, culture and educational rights, Article 29 to 30, freedom to religion, Article 25 to 28, exploitation, Articles 23, 24. So ಈಗ ನಾವು ಭಾರತದ ಸಂವಿಧಾನದ ಹಕ್ಕುಗಳ ಬಗ್ಗೆ ಅವುಗಳ MCQ ಕ್ವಶನ್ಸನ್ನು ನೋಡೋಣ. ಸೊ ಫಸ್ಟ್ ಒನ್, ಭಾರತ ಸಂವಿಧಾನದ ಯಾವ ಭಾಗದಲ್ಲಿ ಮೂಲಭೂತ ಹಕ್ಕುಗಳನ್ನು ನೀಡಲಾಗಿದೆ? ಇದರ ಆಪ್ಷನ್ಸ್ ಇದೆ: ಭಾಗ 3, ಭಾಗ 4, ಭಾಗ 5, ಭಾಗ 6. ಸೊ ಇದ್ರಾಗ ಆನ್ಸರ್, ಸರಿಯಾದ ಆನ್ಸರ್ ಯಾವುದಂತಂದರೆ ಭಾಗ 3. ಭಾರತ ಸಂವಿಧಾನದ ಮೂಲಭೂತ ಹಕ್ಕುಗಳನ್ನು ಭಾಗ 3ರೊಳಗೆ ನೀಡಲಾಗಿದೆ. ಭಾರತ ಸಂವಿಧಾನದ ಮೂಲಭೂತ ಹಕ್ಕುಗಳನ್ನು ಯಾವ ದೇಶದ ಸಂವಿಧಾನದಿಂದ ಪಡೆದಿದ್ದಾರೆ ಅಥವಾ ಎರವಲು ಪಡೆಯಲಾಗಿದೆ? ಇನ್ನು ಫ್ರಾನ್ಸ್ ದೇಶದಿಂದ ತೊಗೊಂಡೆವು, ಇನ್ನು ಇಂಗ್ಲೆಂಡು, ಅಮೇರಿಕನು, ಕನ್ನಡನು. ನಮ್ಮ ಭಾರತ ಸಂವಿಧಾನದ ಮೂಲಭೂತ ಹಕ್ಕುಗಳನ್ನು ನಾವು ಆಪ್ಷನ್ 3 ಅಮೇರಿಕ ಸಂವಿಧಾನದಿಂದ ಎರವಲನ್ನು ಪಡೆದಿದ್ದೇವೆ.
ಇನ್ನು ಸಮಾನತೆಯ ಹಕ್ಕು ವೆರಿ ವೆರಿ ಇಂಪಾರ್ಟೆಂಟ್. ಸಮಾನತೆ ಹಕ್ಕು ಸಂವಿಧಾನದ ಯಾವ ವಿಧಿ ಅಥವಾ ಆರ್ಟಿಕಲ್ಲಿಂದ ಏನಪ್ಪ ಅಂದ್ರೆ ಪಡೆಯಲಾಗಿದೆ? ಆಪ್ಷನ್ ಎ ವಿಧಿ 14ರಿಂದ 18, ವಿಧಿ 19ರಿಂದ 22, ವಿಧಿ 25ರಿಂದ 28, ವಿಧಿ 29ರಿಂದ 30. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ವಿಧಿ 14ರಿಂದ 18ವರೆಗೂ ಏನಪ್ಪ ಅಂದರೆ ಸಮಾನತೆ ಹಕ್ಕನ್ನು ನೋಡಲಾಗಿದೆ. ಇನ್ನು ಮಾತು ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಯಾವ ವಿಧಿಯ ಅಡಿಯಲ್ಲಿ ಬರುತ್ತದೆ? ಸೊ ನಾವು ಅಭಿವ್ಯಕ್ತಿಯ ಸ್ವಾತಂತ್ರ್ಯ, ಮಾತು ಮಾತಾಡಲಿಕ್ಕೆ ಬೇಕಂತ ಸೊ ವಿಧಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ವಿಧಿ 19. ಸೊ 19ನೇ ವಿಧಿ ಒಳಗೆ ಸೊ ನಾವೇನು ಹೇಳ್ತೇವೆ ಅಂದರೆ ಸ್ವಾತಂತ್ರ್ಯ, ಮಾತಾಡಲಿಕ್ಕೆ ಸ್ವಾತಂತ್ರ್ಯವನ್ನು ಕೊಡ್ತೇವೆ. ಸಂವಿಧಾನದ ಹೃದಯ ಮತ್ತು ಆತ್ಮ ಎಂದು ಆರ್ಟಿಕಲ್ 32 ಅನ್ನು ಯಾರವರು ಕರೆಯಿದರು? ಅಂದರೆ ಈ ಒಂದು ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತೇಳಿ 32ನೇ ವಿಧಿಯನ್ನು ಕರಿತೀವಿ. ಇದನ್ನು ಹಿಂಗೆ ಕರೆದವರು ಯಾರು ಅಂತಂದರೆ option B doctor B R Ambedkar. ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತೇಳಿ ಕರೆದಿದ್ದಾರೆ. ಇನ್ನು ಆರನೇ ಕ್ವಶನ್, ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಯಾವ ವಿಧಿಯಲ್ಲಿ ಒಳಗೊಂಡಿದೆ? ಧಾರ್ಮಿಕ ಸ್ವಾತಂತ್ರ್ಯ ಅಂದರೆ ಎಷ್ಟನೇ ವಿಧಿಯಿಂದ ಎಷ್ಟನೇ ವಿಧಿವರೆಗೆ ನಮ್ಮ ಧರ್ಮದ ಬಗ್ಗೆ ಧಾರ್ಮಿಕವಾಗಿ ನಾವು ಸ್ವಾತಂತ್ರ್ಯವಾಗಿರಲಿಕ್ಕೆ ಯಾವ ಹಕ್ಕನ್ನು ಪಡೆದಂದರೆ ಆಪ್ಷನ್ ಬಿ ವಿಧಿ 25ರಿಂದ 28ರವರೆಗೂ ನಾವು ಏನು ಮಾಡ್ಬೋದು? ಸೊ ಧಾರ್ಮಿಕವಾಗಿ ನಾವು ಸ್ವತಂತ್ರವಾಗಿ ಹಕ್ಕನ್ನು ಪಡೀಬೋದು. ಅಲ್ಪಸಂಖ್ಯಾತರ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಯಾವ ವಿಧಿಗೆ ಸೇರಿದೆ? ಯಾವ ವಿಧಿ ಒಳಗೆ, ನಮ್ಮ ಭಾರತ ಸಂವಿಧಾನದೊಳಗೆ ಯಾವ ವಿಧಿ ಒಳಗೆ ಕಂಡು ಬರ್ತದೆ ಅಂತಂದರೆ ಆಪ್ಷನ್ ಸಿ ವಿಧಿ 19ರಿಂದ 20ರವರೆಗೂ ಸಹಿತ ನಾವೇನು ಮಾಡ್ಬೋದು, ಈ ಅಲ್ಪಸಂಖ್ಯಾತರ ಸಂಬಂಧಿಸಿದ ಸಾಂಸ್ಕೃತಿಕ ಆಗಿರ್ಬೋದು, ಶೈಕ್ಷಣಿಕವಾಗಿ ಸೊ ಅವರಿಗೆ ಹಕ್ಕನ್ನು ನೀಡಲಾಗಿದೆ.
ಇನ್ನು ಭಾರತದ ಎಷ್ಟು ಮೂಲಭೂತ ಹಕ್ಕುಗಳನ್ನು ಮಾನ್ಯತೆ ನೀಡಲಾಗಿದೆ? ನಮ್ಮ ಭಾರತ ಸಂವಿಧಾನದೊಳಗೆ ಎಷ್ಟು ಮೂಲಭೂತ ಹಕ್ಕುಗಳಿದಾವೆ ಹೇಳಿ ನೋಡೋಣ. ಸೊ ಸರಿಯಾದ ಉತ್ತರ ಆಪ್ಷನ್ ಬಿ, 6 ಮೂಲಭೂತ ಹಕ್ಕುಗಳನ್ನು ನೀಡಲಾಗಿದೆ. ಈ ಕ್ವಶನ್ ನಂಬರ್ 9, ಹಕ್ಕುಗಳನ್ನು ರಕ್ಷಿಸಲು ನಾಗರಿಕರ ಪರವಾಗಿ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗುವ ಹಕ್ಕು ಯಾವ ವಿಧಿಯಡಿಯಲ್ಲಿ ಬರ್ತದೆ? ಈಗ ನಮಗೇನ್ರ ಹಕ್ಕುಗಳು ರಕ್ಷಣೆ ಮಾಡಲಿಕ್ಕೆ ನಾವು ಏನು ಮಾಡ್ತೀವಿ? ಪ್ರಜೆಗಳು ಡೈರೆಕ್ಟ್ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು. ಸೊ ಹಕ್ಕುಗಳಿಗೆ ಸಂಬಂಧ. ಸೊ ಅದು ಯಾವ ವಿಧಿ? ಏನು ವಿಧಿ 14, 19, ಏನು 32 ಅಥವಾ 226 ಅಂತಂದರೆ ವಿಧಿ 32. 32 ಪ್ರಕಾರ ನಾವು ಏನು ಮಾಡ್ಬೋದು? ಸೊ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ತಾತ್ಕಾಲಿಕವಾಗಿ ಎಮರ್ಜೆನ್ಸಿ ಸಮಯದಲ್ಲಿ ಯಾವ ಹಕ್ಕನ್ನು ಸ್ಥಗಿತಗೊಳಿಸಲು ಸಾಧ್ಯವಿಲ್ಲ? ಈಗ ಭಾರತದಲ್ಲಿ ತುರ್ತು ಪರಿಸ್ಥಿತಿಯನ್ನು ಕೈಗೊಳ್ತಾರೆ. ಅಂಥ ಸಂದರ್ಭ ಸಹಿತ ಕೆಲವೊಂದು ಹಕ್ಕುಗಳನ್ನು ನಾವೇನು ಮಾಡ್ತೇವೆ ಅಂತಂದರೆ ತಾತ್ಕಾಲಿಕವಾಗಿ ಅವನ್ನ ಏನೇನು ಮಾಡಿ ಸ್ಥಗಿತಗೊಳಿಸ್ತೀವಿ. ಆದರೆ ಈ ಕೆಳಗಿನ ಹಕ್ಕುಗಳಲ್ಲಿ ಯಾವುದನ್ನು ನಾವು ಸ್ಟಾಪ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಆಪ್ಷನ್ ಡಿ, ಬಿ ಮತ್ತು ಸಿ ಎರಡು. ಏನು ಬಿ? ವಿಧಿ 20 ಅಪರಾಧಗಳ ವಿರುದ್ಧ ಹಕ್ಕು, ಸಿ 21 ವಿಧಿ ಜೀವಿತ ಹಕ್ಕು. ಈ ಎರಡು ಹಕ್ಕುಗಳನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸ್ಥಗಿತಗೊಳಿಸಲು ಸಾಧ್ಯವಿಲ್ಲ. ಇನ್ನು ಭಾರತದಲ್ಲಿ ಮೂಲಭೂತ ಹಕ್ಕುಗಳನ್ನು ಯಾವ ವಿಧಿಯ ಮೂಲಕ ನ್ಯಾಯಾಲಯದಿಂದ ಜಾರಿಗೆ ತರಿಸಿಕೊಳ್ಳಲಾಗಿದೆ? ಸೊ ಭಾರತದ ಮೂಲಭೂತ ಹಕ್ಕುಗಳನ್ನು ನಾವು ನ್ಯಾಯಾಲಯದಿಂದ ಜಾರಿಗೆ ತರಬೇಕಾದ್ರೆ ಯಾವ ವಿಧಿ ಅಂತಂತಂದರೆ ಆಪ್ಷನ್ ಸಿ, ವಿಧಿ 32. ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸಿದಾಗ ಹೈಕೋರ್ಟ್ಗೆ ಹೋಗಲು ಅವಕಾಶ ನೀಡುವ ವಿಧಿ ಯಾವುದು? ಈಗ ಮೂಲಭೂತ ಹಕ್ಕುಗಳನ್ನು ನಮಗೆ ಬೇಕಾಗಿದ್ದ ಮೂಲಭೂತ ಉಲ್ಲಂಘಿಸಿದ್ದಾರೆ, ನಾವು ಹೈಕೋರ್ಟಿಗೆ ಹೋಗ್ಬೇಕು. ಸೊ ಹೈಕೋರ್ಟಿಗೆ ಹೋಗ್ಬೇಕಾದ್ರೆ ಯಾವ ವಿಧಿಯ ಮುಖಾಂತರ ಹೋಗ್ಬೇಕು? ಸುಪ್ರೀಂ ಕೋರ್ಟ್ ಆದರೆ ವಿಧಿ 32. ಇದು 32 ಯಾವುದಂದ್ರೆ ಸುಪ್ರೀಂ ಕೋರ್ಟ್, ಹೌದಾ? ಸೊ ಈಗ ಹೈಕೋರ್ಟಿಗೆ ಹೋಗ್ಬೇಕಾದ್ರೆ ಸೊ ಯಾವ ವಿಧಿಯನ್ನು ಯೂಸ್ ಮಾಡ್ತೀವಿ ಅಂದರೆ ಆಪ್ಷನ್ ಬಿ, ವಿಧಿ 226, 226 ವಿಧಿ ಪ್ರಕಾರ, ಆರ್ಟಿಕಲ್ಸ್ ಪ್ರಕಾರ ನಾವೇನು ಮಾಡ್ಬೋದು? ಹೈಕೋರ್ಟಿಗೆ ಹೋಗ್ಬೋದು.
ಇನ್ನು ಅಸ್ಪೃಶ್ಯತೆ ನಿಷೇಧ ಯಾವ ವಿಧಿಯಲ್ಲಿ ಬರ್ತದೆ? ಅಸ್ಪೃಶ್ಯತೆ ಬಗ್ಗೆ ಒಂದು ಅಸ್ಪೃಶ್ಯತೆ ಕಾಯ್ದೆಯನ್ನು ನಿಷೇಧ ಮಾಡಿದಂಥ ವಿಧಿ ಯಾವುದು? ನಮ್ಮ ಭಾರತ ಸಂವಿಧಾನದಲ್ಲಿ ಇವರು ಮೇಲ್ಜಾತಿಯವರು, ಇವರು ಕೀಳ್ಜಾತಿಯವರು ಅಂತೇಳಿ ಸೊ ಈ ಥರ ಅಸ್ಪೃಶ್ಯತೆಯನ್ನು ಏನಪ್ಪ ಅಂದ್ರೆ ಹೋಗಲಾಡಿಸುವಂಥ ವಿಧಿ ಯಾವುದು ಅಂತಂದರೆ ಆಪ್ಷನ್ ಬಿ, ವಿಧಿ 17. ಇನ್ನು ಪದವಿಗಳ ನಿಷೇಧ ಯಾವ ವಿಧಿಯಲ್ಲಿ ಉಲ್ಲೇಖಿಸಲಾಗಿದೆ? ಪದವಿ ಮೀನ್ಸ್ ಟೈಟಲ್ಸ್, ಬಿರುದು, ಬಿರುದು ಬಾಹುಬಲಿಗಳು. ಈಗ ಬಿರುದುಗಳನ್ನು ಹೊಂದೋದು, ಹಿಂದಿನ ಕಾಲದಾಗ ಮಹಾರಾಜರೆಲ್ಲ ಬಿರುದು ಹೊಂತಿದ್ರು, ಹೌದಾ? ಸೊ ಈಗ ಏನಪ್ಪ ಅಂದ್ರೆ ಈ ಬಿರುದುಗಳನ್ನು ಯಾರೂ ಹೊಂದಬಾರದು ಅನ್ನುವಂಥದ್ದು ಸಂವಿಧಾನದ ವಿಧಿಯಲ್ಲಿ ಯಾವ ವಿಧಿಯಲ್ಲಿ ಹೇಳಲಾಗಿದೆ ಅಂತಂದರೆ ಆಪ್ಷನ್ ಸಿ, ವಿಧಿ 18ನೇ ವಿಧಿ. ಈ 18ನೇ ವಿಧಿ ಒಳಗೆ ಯಾವುದೇ ರೀತಿಯಿಂದ ಯಾವುದೇ ವ್ಯಕ್ತಿ ಸಹಿತ ತನ್ನ ಹೆಸರಿನ ಮುಂದೆ ಬಿರುದನ್ನು ಹೊಂದಬಾರದು ಅಂತೇಳಿ ಸೊ ಈ ವಿಧಿಯನ್ನು ತಿಳಿಸಿಕೊಡ್ತದೆ. ಇನ್ನು 15ನೇ ಕ್ವಶನ್, ಮೂಲಭೂತ ಹಕ್ಕುಗಳಲ್ಲಿ ಸ್ವಾತಂತ್ರ್ಯ ಹಕ್ಕು ಯಾವ ವಿಧಿಗಳಲ್ಲಿ ಬರ್ತದೆ? ನಮ್ಮ ಸ್ವಾತಂತ್ರ್ಯದ ಹಕ್ಕು, ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟಂಥ ವಿಧಿಗಳು ಎಲ್ಲಿಂದ ಎಲ್ಲಿವರೆಗೆ ಅಂತಂದರೆ ಸೊ ಆಪ್ಷನ್ ಬಿ, 19ರಿಂದ 22ವರೆಗೆ. ಈ ವಿಧಿಗಳ ಪ್ರಕಾರ ನಾವು ಮೂಲಭೂತ ಹಕ್ಕುಗಳಲ್ಲಿ ಸ್ವಾತಂತ್ರ್ಯದ ಹಕ್ಕುಗಳ ಬಗ್ಗೆ ನಾವು ತಿಳಿದುಕೊಳ್ಳಬಹುದು. ಇನ್ನು ಬಂಧನದಿಂದ ಶಿಕ್ಷೆಯ ರಕ್ಷಣೆ ಯಾವ ವಿಧಿಯಡಿಯಲ್ಲಿ ಉಲ್ಲೇಖಿಸಿದೆ? ಒಬ್ಬ ಅಪರಾಧಿಯನ್ನು ನಾವು ಬಂಧನದಿಂದ ರಕ್ಷಣೆ ಮಾಡಬೇಕಾದ್ರೆ, ಅವನು ಶಿಕ್ಷೆಯಿಂದ ರಕ್ಷಣೆ ಮಾಡಬೇಕಾದ್ರೆ ಸೊ ಯಾವ ವಿಧಿ ಸಂಬಂಧಪಟ್ಟಿದೆ? ಆಪ್ಷನ್ ಬಿ, ವಿಧಿ 20. ಇದು ಅಪರಾಧಿಯ ರಕ್ಷಣೆ ಬಂಧನಕ್ಕೆ ಸಂಬಂಧಪಟ್ಟಿರ್ತದೆ. ಜೀವನ ಮತ್ತು ವ್ಯಕ್ತಿಗತ ಸ್ವಾತಂತ್ರ್ಯದ ಹಕ್ಕು ಯಾವ ವಿಧಿಯಡಿಯಲ್ಲಿ ಬರುತ್ತದೆ? ಸೊ ಜೀವನ ಮತ್ತು ಎರಡು ವ್ಯಕ್ತಿಯ ಸ್ವಾತಂತ್ರ್ಯ ಬಗ್ಗೆ ಯಾವ ವಿಧಿ ತಿಳಿಸ್ತದೆ ಅಂತಂದರೆ ವಿಧಿ ಆಪ್ಷನ್ ಸಿ, ವಿಧಿ 21ನೇ ವಿಧಿ ಏನಪ್ಪ ಅಂತಂದ್ರೆ ಆ ವ್ಯಕ್ತಿಯ ಜೀವನಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಅವನು ವ್ಯಕ್ತಿಗತವಾಗಿ ಸ್ವಾತಂತ್ರ್ಯ ಹಕ್ಕು ಅಂತ ತಿಳಿಸ್ತದೆ.
ಇನ್ನು ಶಿಕ್ಷಣ ಹಕ್ಕು, ರೈಟ್ ಟು ಎಜುಕೇಷನ್ ಯಾವ ವಿಧಿಯಡಿ ಬರುತ್ತದೆ? ರೈಟ್ ಟು ಮಕ್ಕಳ ಒಂದು ಹಕ್ಕು, ಒಂದು ಮಗು ಶಿಕ್ಷಣವನ್ನು ಪಡೆಯೋದು ಅದರ ಮೂಲಭೂತ ಹಕ್ಕು ಅನ್ನುವಂಥದ್ದು ನಮ್ಮ ಸಂವಿಧಾನದೊಳಗೆ ಆಲ್ರೆಡಿ ಏನಪ್ಪ ಅಂದರೆ ಮೆನ್ಷನ್ ಮಾಡಿದ್ದಾರೆ. ಕಂಪಲ್ಸರಿ ಆ ಮಗು ಶಿಕ್ಷಣ ಪಡಿಬೇಕು, ಅದು ಹಕ್ಕು ಒಂದು. ಅದನ್ನು ಯಾವ ವಿಧಿ ಒಳಗೆ, ಆರ್ಟಿಕಲ್ ಒಳಗೆ ಅದನ್ನು ತಿಳಿಸಲಾಗಿದೆ ಅಂದರೆ ಆಪ್ಷನ್ ಬಿ 21A article. ಇದ್ರೊಳಗೆ ಏನಪ್ಪ ಅಂತಂದರೆ ಆ ಮಗು ಶಿಕ್ಷಣವನ್ನು ಪಡಿಬೇಕು ಅಂತೇಳಿ ಸೊ ಆರ್ಟಿಕಲ್ ಒಳಗೆ ತಿಳಿಸಲಾಗಿದೆ. ಮಾನವ ಕಳ್ಳ ಸಾಗಣೆ ಹಾಗೂ ಬಲವಂತದ ಕೆಲಸವನ್ನು ನಿಷೇಧಿಸುವ ವಿಧಿ. ಮಾನವ ಕಳ್ಳ ಸಾಗಾಣಿಕೆ ಮತ್ತು ಬಲವಂತದ ಕೆಲಸ ವಿಧಿಸುವ ವಿಧಿ ಯಾವುದು? ಬಲವಂತವಾಗಿ ಕೆಲಸ ಮಾಡಿಸೋದು, ಆಮೇಲೆ ಮನುಷ್ಯನ ಕಳ್ಳತನ ಮಾಡಿಸೋದು, ಸೊ ಇಂಥದ್ದು ಏನಪ್ಪ ಅಂದರೆ ನಿಷೇಧಿಸಿದೆ. ಇದಕ್ಕೆ ಸಂಬಂಧಪಟ್ಟಿದ ವಿಧಿ ಯಾವುದು ಅಂತಂದ್ರೆ ಆಪ್ಷನ್ ಸಿ ವಿಧಿ 23. ಮಕ್ಕಳನ್ನು ಕಾರ್ಖಾನೆಗಳಲ್ಲಿ ಅಪಾಯಕಾರಿಯಾದ ಕೆಲಸದಲ್ಲಿ ತೊಡಗಿಸುವುದನ್ನು ನಿಷೇಧಿಸುವ ವಿಧಿ ಯಾವುದು? ಅಂದರೆ ಈ ಬಾಲಕಾರ್ಮಿಕ ಪದ್ಧತಿ ನಿಷೇಧ, ಬಾಲಕಾರ್ಮಿಕ ಪದ್ಧತಿಯನ್ನು ನಿಷೇಧ ಮಾಡಿದ. ಈ ಮಕ್ಕಳನ್ನು ಏನಪ್ಪ ಅಂತಂದರೆ ಅಪಾಯಕಾರಿಯಾದ ಕೆಲಸದಲ್ಲಿ ತೊಡಗಿಸಬಾರದು ಎಂದು ನಮ್ಮ ಸಂವಿಧಾನದ ವಿಧಿಗಳಲ್ಲಿ ನಿಷೇಧಿಸಲಾಗಿದೆ. ಸೊ ಅದು ವಿಧಿ ಯಾವುದು ಅಂದರೆ ವಿಧಿ 24, 24ನೇ ವಿಧಿ ಒಳಗೆ ಸೊ ಇದನ್ನು ಮೆನ್ಷನನ್ನು ಮಾಡಲಾಗಿದೆ. ಇನ್ನು ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಯಾವ ಹಕ್ಕು ಸೇರಿದೆ? ನಾವು ಧಾರ್ಮಿಕ ಹಕ್ಕು ಐತಲ್ಲ, ಯಾವ ಹಕ್ಕು ಅಂದ್ರೆ ಧರ್ಮ ಸ್ವೀಕರಿಸುವ ಹಕ್ಕು ಇದೆ, ಧರ್ಮ ಪ್ರಚಾರ ಹಕ್ಕು ಇದೆ, ಧಾರ್ಮಿಕ ಆಚರಣೆ ಹಕ್ಕು ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಎಲ್ಲವನ್ನು ನಾವು ಏನು ಮಾಡ್ಬೋದು, ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕುಗಳಲ್ಲಿ ಅಳವಡಿಸಿಕೊಳ್ಳಬಹುದು. ಇನ್ನು ಅಲ್ಪಸಂಖ್ಯಾತರು ತಮ್ಮ ಭಾಷೆ ಮತ್ತು ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವ ಹಕ್ಕು ಯಾವ ವಿಧಿಯಲ್ಲಿ ನೀಡಲಾಗಿದೆ? ಅಲ್ಪಸಂಖ್ಯಾತರಿಗೆ ಸಂಬಂಧಿಸಿದ ಹಕ್ಕಿನ ವಿಧಿ ಯಾವುದು ಅಂತಂದರೆ ವಿಧಿ 29. ಈ 29ನೇ ವಿಧಿ ಒಳಗೆ ಸೊ ಅವರಿಗೆ ತಮ್ಮ ಭಾಷೆ ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವಂಥ ಒಂದು ಹಕ್ಕನ್ನು ನಮ್ಮ ಸಂವಿಧಾನ ನೀಡಲಾಗಿದೆ.
ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ನಿರ್ವಹಿಸುವಂಥ ಹಕ್ಕು ಯಾರಿಗೆ ನೀಡಲಾಗಿದೆ? ಸೊ ಅವರು ಒಂದು ಶಿಕ್ಷಣವನ್ನು ಸ್ಥಾಪಿಸ, ಈ ಅಲ್ಪಸಂಖ್ಯಾತರು ಏನಂತ ಕರಿತೀವಲ್ಲ, ಸೊ ಅಲ್ಪಸಂಖ್ಯಾತರಿಗೆ ತಮ್ಮದೇ ಆದಂಥ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಅದನ್ನು ನಿರ್ವಹಿಸುವಂಥ ಹಕ್ಕು ನಮ್ಮ ಸಂವಿಧಾನವನ್ನು ಏನು ಮಾಡಿದ? ನೀಡಿದೆ. ಇದರೊಳಗೆ ಯಾರಿಗಪ್ಪ ಅಂತಂದರೆ ರಾಜ್ಯ ಅಲ್ಲ, ಕೇಂದ್ರ ಅಲ್ಲ, ರಾಷ್ಟ್ರಪತಿ ಅಲ್ಲ, ಅಲ್ಪಸಂಖ್ಯಾತರು ಅಂತ ಬರ್ತಾರೆ. ಸೊ ಅವ್ರಿಗೆ ನಾವು ನೀಡಲಾಗಿದೆ. ಸಂವಿಧಾನದಲ್ಲಿ ಪ್ರಾರಂಭದಲ್ಲಿ ಎಷ್ಟು ಮೂಲಭೂತ ಹಕ್ಕುಗಳಿದ್ದವು? ನಮ್ಮ ಸಂವಿಧಾನದ ಪ್ರಾರಂಭದಲ್ಲಿ ಎಷ್ಟು ಮೂಲಭೂತ ಹಕ್ಕುಗಳಿದ್ದವು? ಸೊ ಎಷ್ಟಿದ್ವು ಅಂದರೆ ಆಪ್ಷನ್ ಎ, 7 ಮೂಲಭೂತ ಹಕ್ಕುಗಳು ನಮ್ಮ ಸಂವಿಧಾನದ ಪ್ರಾರಂಭದಲ್ಲಿ ಇದ್ದವು. ಇನ್ನು 25, ಕ್ವಶನ್ ನಂಬರ್ 25, ಯಾವ ಸಂವಿಧಾನದ ತಿದ್ದುಪಡಿ ಅಮೆಂಡ್ಮೆಂಟ್ ಮೂಲಕ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕಿನಿಂದ ತೆಗೆದುಹಾಕಲಾಗಿದೆ? ನೋಡ್ರಿ, ಸಂವಿಧಾನ ಮೂಲಕ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕು ಅಲ್ಲದು, ಹೌದಾ? ಆಸ್ತಿಯನ್ನು ಪಡೆಯೋದು ಮೂಲಭೂತ ಹಕ್ಕು ಅಂತೇಳಿ ಹಿಂದೆ ಮಾಡಿದರು. ಸೊ ಅದೇನಾಗಿತ್ತು, ಸ್ವಲ್ಪ ಸಮಸ್ಯೆ ಇದಕ್ಕೆ ಇದು ಮೂಲಭೂತ ಹಕ್ಕಲ್ಲ ಇದು, ಇದನ್ನು ಏನು ಮಾಡಿಬಿಟ್ರು ಅಂದರೆ ಕಾನೂನು ಹಕ್ಕು ಅಂತ ಮಾಡಿಬಿಟ್ರು, ಹೌದಾ? ಮೂಲಭೂತ ಹಕ್ಕು ಅಂತ ಹೇಳಿ ಎಲ್ರಿಗೂ ಎಲ್ಲಿ ಕೊಡ್ಲಿಕ್ಕೆ ಆಗ್ತದೆ ಆಸ್ತಿ? ಹಾಗಾಗಿ ಇದೇನಪ್ಪ ಅಂದ್ರೆ ಕಾನೂನು ಹಕ್ಕು, ನೀವು ಆಸ್ತಿಯನ್ನು ಮಾಡ್ಬೋದು ಅನ್ನುವಂಥ ಒಂದು ವಿಧಿ ಏನಪ್ಪ ಅಂದರೆ ಹೊರಡಿಸಿ ಇದನ್ನು ತಿದ್ದುಪಡಿ ಮಾಡಿದರು. ಈ ಯಾವ ವಿಧಿಯ ಪ್ರಕಾರ ಅಂದರೆ 44ನೇ ತಿದ್ದುಪಡಿ. ಈ 44ನೇ ತಿದ್ದುಪಡಿ ಪ್ರಕಾರ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕಿನಿಂದ ತೆಗೆಯಲಾಗಿದೆ. ಇನ್ನು ಆಸ್ತಿ ಹಕ್ಕು ಈಗ ಯಾವ ವಿಧಿಯಡಿಯಲ್ಲಿ ಕಾನೂನಲ್ಲಿ ಬರಲಾಗಿದೆ? 44ನೇ ತಿದ್ದುಪಡಿ ಮಾಡಿ ಆಸ್ತಿ ಹಕ್ಕನ್ನು ಯಾವ ವಿಧಿ ಒಳಗೆ ಕಾನೂನು ಹಕ್ಕಾಗಿಸಿದೆ ಅಂದರೆ ಆಪ್ಷನ್ ಸಿ 300A ವಿಧಿ ಒಳಗೆ ಇದನ್ನು ಏನು ಮಾಡಿದ್ದಾರೆ? ಸೇರಿಸಿದ್ದಾರೆ. ಇನ್ನು ಕ್ವಶನ್ ನಂಬರ್ 27, ಸಂವಿಧಾನದ ಕಾವಲುಗಾರ ಎಂದು ಯಾರನ್ನು ಕರೀತಾರೆ? ನೋಡ್ರಿ, ಸಂವಿಧಾನವನ್ನು ಕಾವಲುಗಾರ ಅಂದರೆ ಸಂವಿಧಾನವನ್ನು ರಕ್ಷಣೆ ಮಾಡೋದು. ಆ ಸಂವಿಧಾನವನ್ನು ರಕ್ಷಣೆ ಮಾಡುವವರು ಯಾರು ಅಂತೇಳಿ ಸೊ ಕ್ವಶನನ್ನು ಕೇಳಿದ್ದಾರೆ. ಸಂವಿಧಾನದ ಕಾವಲುಗಾರ ಎಂದು ಯಾರನ್ನು ಕರೀತಾರೆ? ನೋಡ್ರಿ, ನಮ್ಮ ಸಂವಿಧಾನವನ್ನು ಕಾವಲುಗಾರ ಅಂದರೆ ಆಪ್ಷನ್ ಸಿ ಸುಪ್ರೀಂ ಕೋರ್ಟ್. ಈ ಸುಪ್ರೀಂ ಕೋರ್ಟ್ ಏನು ಮಾಡ್ತದಂದರೆ ಈ ಸಂವಿಧಾನವನ್ನು ಪ್ರೊಟೆಕ್ಟ್ ಮಾಡ್ತದೆ. ಏನೇ ಸಮಸ್ಯೆ ಬಂದರೂ ಸಹಿತ ಸಂವಿಧಾನವನ್ನು ಬಗೆಹರಿಸುವಂಥ ಕಾರ್ಯ ನಮ್ಮ ಸುಪ್ರೀಂ ಕೋರ್ಟಿಗೆ ನೀಡಲಾಗಿದೆ. ಮೂಲಭೂತ ಹಕ್ಕುಗಳನ್ನು ಸ್ಥಗಿತಗೊಳಿಸುವ ಅಧಿಕಾರ ಯಾರಿಗಿದೆ? ನೋಡ್ರಿ, ಈ ಎಲ್ಲ ಮೂಲಭೂತ ಹಕ್ಕುಗಳನ್ನು ಯಾರಿಗಿದೆ ಅಂದರೆ ನಮ್ಮ ದೇಶದ ಪ್ರಥಮ ಪ್ರಜೆ ಯಾರು? ರಾಷ್ಟ್ರಪತಿ. ಈ ರಾಷ್ಟ್ರಪತಿಗೆ ಈ ಅಧಿಕಾರವನ್ನು ನೀಡಲಾಗಿದೆ.
ಕೆಳಗಿನ ಯಾವ ಹಕ್ಕುಗಳು ಮೂಲಭೂತ ಹಕ್ಕುಗಳಲ್ಲಿ ಸೇರಿಸಲಾಗಿಲ್ಲ? ನೋಡ್ರಿ, ಈ ಕೆಳಗಿನ ಒಳಗೆ ಮೂಲಭೂತ ಹಕ್ಕುಗಳಲ್ಲಿ ಸೇರಿಸಲ್ಲ. ಸಮಾನತೆ ಹಕ್ಕು ಐತಿ, ಸ್ವಾತಂತ್ರ್ಯ ಹಕ್ಕು ಐತಿ, ಆಮೇಲೆ ಸಂವಿಧಾನ ಪರಿಹಾರ ಹಕ್ಕು ಐತಿ. ಈ ಆಸ್ತಿ ಹಕ್ಕನ್ನು ಏನು ಮಾಡಲಾಗಿದೆ? ಮೂಲಭೂತ ಹಕ್ಕುಗಳಲ್ಲಿ ಸೇರಿಸಲಾಗಿಲ್ಲ. ಸರಿಯಾದ ಉತ್ತರ ಯಾವುದು? Option C. ಕೆಳಗಿನ ಯಾವ ಹಕ್ಕುಗಳು ಗೋಲ್ಡನ್ ಟ್ರಯಾಂಗಲ್ ಎಂದು ಕರೆಯಲಾಗಿದೆ? ಗೋಲ್ಡನ್ ಟ್ರಯಾಂಗಲ್ ಅಂತಂದರೆ ಯಾವ ವಿಧಿಯನ್ನು ನಾವು ಹಕ್ಕುಗಳೊಂದು ಬಂಗಾರದ ವಿಧಿಗಳು ಅಂತೇಳಿ ನಾವು ಕರಿತೇವೆ ಅಂತಂದರೆ, ಸೊ 14ನೇ ವಿಧಿ ಸಮಾನತೆ ಹಕ್ಕು, 19ನೇ ವಿಧಿ ಬರ್ತದೆ, ಇನ್ನು 21ನೇ ವಿಧಿ. ಆಪ್ಷನ್ ಎ ಸರಿಯಾದ ಉತ್ತರ, ಆಪ್ಷನ್ ಎ. ಇನ್ನು ಮೂಲಭೂತ ಹಕ್ಕುಗಳನ್ನು ಯಾವ ನ್ಯಾಯಾಲಯದಲ್ಲಿ ಜಾರಿಗೊಳಿಸ್ಬೋದು? ಸೊ ಮೂಲಭೂತ ನಮಗೇನು ಮೂಲಭೂತ ಸಮಸ್ಯೆ ಆದರೆ, ನಮಗೆ ಮೂಲಭೂತ ಹಕ್ಕುಗಳಲ್ಲಿ ಏನಾದರೂ ಏನಪ್ಪ ಅಂದ್ರೆ ಅನ್ಯಾಯ ಆಗಿದ್ದರೆ ನಾವು ಯಾವ ನ್ಯಾಯಾಲಯದೊಳಗೆ ಅದನ್ನು ದಾವೆಯನ್ನು ಹೂಡ್ಬೋದು ಅಂತಂದರೆ, ಸೊ ಸುಪ್ರೀಂ ಕೋರ್ಟ್ ಹೂಡ್ಬೋದು, ಸೊ ಹೈಕೋರ್ಟ್ ಒಳಗೆ ಹೂಡ್ಬೋದು. So option A and B. Next, ಹಕ್ಕುಗಳ ಉಲ್ಲಂಘನೆಯಾಗಿದ್ದರೆ ಹೈಕೋರ್ಟ್ ಯಾವ ವಿಧಿಯಡಿಯಲ್ಲಿ ಪರಿಹಾರ ನೀಡ್ತದೆ? ಸೊ ನೋಡ್ರಿ, 32 Supreme Court, 226 article High Court. ಈಗ ಹೈಕೋರ್ಟ್ ಹಕ್ಕುಗಳ ಉಲ್ಲಂಘನೆ ಆಗಿದ್ರೆ ಹೈಕೋರ್ಟ್ ಒಳಗೆ ಯಾವ ವಿಧಿಯಡಿ ನಾವು ಪರಿಹಾರ ಸೂಚಿಸಬೇಕು ಅಂದ್ರೆ ಆಪ್ಷನ್ ಸಿ, ವಿಧಿ 32, ಸಾರಿ, ವಿಧಿ 226. ಈ 32 ಐತಲ್ಲ, ಅದು ಸುಪ್ರೀಂ ಕೋರ್ಟ್ ಒಳಗೆ ದಾವೆಯನ್ನು ಹೂಡ್ಬೋದು. ಹೇಬಿಯಸ್ ಕಾರ್ಪಸ್ ಆದೇಶದ ಉದ್ದೇಶವೇನು? ಹೇಬಿಯಸ್ ಕಾರ್ಪಸ್ ಅಂದರೆ ಏನು? ಹೇಬಿಯಸ್ ಕಾರ್ಪಸ್ ಅಂತಂದರೆ ಆಕ್ರಮಣ ಬಂಧನದಿಂದ ಬಿಡುಗಡೆ. ಹೇಬಿಯಸ್ ಕಾರ್ಪಸ್, ಒಬ್ಬ ವ್ಯಕ್ತಿಯನ್ನು 24 ಗಂಟೆ ಒಳಗೆ ಅವನ್ನ ನ್ಯಾಯಾಲಯಕ್ಕೆ ಏನು ಮಾಡಬೇಕು? ಸಬ್ಮಿಟ್ ಮಾಡಬೇಕು. ಒಬ್ಬನ ಅರೆಸ್ಟ್ ಮಾಡಿದರೆ ಅವನ್ನ 24 ಗಂಟೆ ಒಳಗೆ ಏನು ಅನ್ನೋದು ಕೋರ್ಟಿಗೆ ನಾವು ಹಾಜರುಪಡಿಸೋದು. ಇದನ್ನು ಹೇಬಿಯಸ್ ಕಾರ್ಪಸ್ ಅಂತಾರೆ. ಆಕ್ರಮಣ ಬಂಧನದಿಂದ ಬಿಡುಗಡೆಯನ್ನು ಮಾಡುವುದು. ನೆಕ್ಸ್ಟ್, ಅಸ್ಪೃಶ್ಯತೆಯನ್ನು ಅಪರಾಧವೆಂದು ಘೋಷಿಸಿದ ವಿಧಿ ಯಾವುದು? ಸೊ ಅಸ್ಪೃಶ್ಯತೆ ಮಾಡೋದು ಒಂದು ಅಪರಾಧ. ಅದನ್ನು ಯಾವ ವಿಧಿ ಒಳಗೆ ಘೋಷಣೆ ಮಾಡಿದ್ದಾರೆ ಅಂತಂದರೆ ವಿಧಿ 17. ಆಲ್ರೆಡಿ ನೋಡಿದ್ದೇವೆ ಈಗ ವಿಧಿ 17.
ಇನ್ನು ಸಮಾನ ಅವಕಾಶದ ಹಕ್ಕು, ಸಮಾನತೆ, ನಮಗೆ ಸಮಾನತೆ ಉದ್ಯೋಗದಲ್ಲಿ ಯಾವ ವಿಧಿಯಲ್ಲಿ, ಉದ್ಯೋಗದಲ್ಲಿ ಸಮಾನತೆ ಹಕ್ಕನ್ನು ಯಾವ ವಿಧಿ ಒಳಗೆ ನೀಡಲಾಗಿದೆ ಅಂದರೆ ವಿಧಿ 16, ಉದ್ಯೋಗದಲ್ಲಿ ಸಮಾನತೆಯನ್ನು ಕೊಡಲಾಗಿದೆ. ಮರಣದಂಡನೆ ನೀಡಿದರೂ ಅದು ಜೀವಿತ ಹಕ್ಕು ಉಲ್ಲಂಘನೆ ಅಲ್ಲವೆಂದು ಘೋಷಿಸಿದ ಪ್ರಕರಣ ಯಾವುದು? ಮರಣ ನೀಡಿದ ಸಹಿತ ಅದು ಜೀವಿತ ಒಂದು ಹಕ್ಕು ಅಂತೇಳಿ ಉಲ್ಲಂಘನೆ ಮಾಡಿದ ಒಂದು ಪ್ರಕರಣ ಯಾವುದು ಅಂತಂದರೆ ಈ ನಮ್ಮ ಬಚ್ಚನ್ ಸಿಂಗ್ ಪ್ರಕರಣ. ಮೂಲಭೂತ ಹಕ್ಕುಗಳನ್ನು ಸಂಸತ್ತು ಕೂಡ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ ಎಂದು ತೀರ್ಮಾನಿಸಿದ ಪ್ರಕರಣ ಯಾವುದು? ಮೂಲಭೂತ ಹಕ್ಕು ನಮ್ಮ ಹಕ್ಕು ಇರ್ತಾವಲ್ಲ, ಸಂಸತ್ತು ಸಹಿತ ನಮ್ದು ಕಿತ್ಕೊಳ್ಳೋಕೆ ನಮ್ಗೆ ಸಾಧ್ಯವಿಲ್ಲ ಅಂಥೇಳಿ ಒಂದು ಪ್ರಕರಣವನ್ನು ಹಮ್ಮಿಕೊಳ್ಳಾಯಿತು. ಆ ಪ್ರಕರಣ ಯಾವುದಂದ್ರೆ ಗೋಲಕ್ನಾಥ್ ಪ್ರಕರಣ. ಗೋಲಕ್ನಾಥ್ ಪ್ರಕರಣ ಬರ್ತದೆ. ಮೂಲಭೂತ ಹಕ್ಕುಗಳು ನೇರ ಜಾರಿಗಾಗಿ ಯಾವ ವಿಧಿಗಳಲ್ಲಿ ಬಳಸುತ್ತಾರೆ? ಮೂಲಭೂತ ಹಕ್ಕುಗಳನ್ನ ಡೈರೆಕ್ಟಾಗಿ ಜಾರಿ ಮಾಡೋಕೆ ವಿಧಿ 32, ಸುಪ್ರೀಂ ಕೋರ್ಟಿಗೆ ಹೋಗ್ಬಿಡುದು ಡೈರೆಕ್ಟ್. ಭಾರತದಲ್ಲಿ ನಾಗರಿಕರಿಗೆ ನೀಡಲಾಗುವ ಹಕ್ಕು ಯಾವುದು? ಯಾವ ಹಕ್ಕನ್ನು ನೀಡ್ತೇವೆ ನಾವು? ಮಾತಿನ ಸ್ವಾತಂತ್ರ್ಯನೋ, ಉದ್ಯೋಗದ ಹಕ್ಕು, ಶಸ್ತ್ರ ಹಿಡಿಯುವ ಹಕ್ಕು, ಶಿಕ್ಷಣ ಹಕ್ಕು. ಭಾರತದಲ್ಲಿ ನಾಗರಿಕರಿಗೆ ನೀಡಲಾಗದ ಹಕ್ಕು ನೋಡ್ರಿ, ಸಾರಿ, ಇದು ನೀಡಲಾಗುವ ಹಕ್ಕಲ್ಲ, ನೀಡಲಾಗದ ಹಕ್ಕು. ನಾವು ಯಾವುದಂದ್ರೆ ಶಸ್ತ್ರ ಹಿಡಿಯುವ ಹಕ್ಕು ಅಂದರೆ ಯಾವುದೇ ರೀತಿ ಏನಪ್ಪ ಅಂದರೆ ಮಾರಕಾಸ್ತ್ರಗಳನ್ನ ಹಿಡೀಲಿಕ್ಕೆ ಹಕ್ಕಿಲ್ಲ. ಮಾತಾಡ್ಲಿಕ್ಕೆ ಹಕ್ಕೈತಿ, ಉದ್ಯೋಗ ಮಾಡ್ಲಿಕ್ಕೆ ಹಕ್ಕೈತಿ, ಶಿಕ್ಷಣ ಪಡ್ಲಿಕ್ಕೆ ಹಕ್ಕೈತಿ, ಆದರೆ ಶಸ್ತ್ರವನ್ನು ಬಳಸುವಂಥ ಹಕ್ಕು ಇಲ್ಲ. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಯಾರಿಗೆ ಅನಿಸುತ್ತದೆ? ಈ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಯಾರಿಗೆ ಅನಿಸ್ತದೆ ಅಂದರೆ ಈ ನಾಗರಿಕರಿಗೆ ಮಾತ್ರ ಅಲ್ಲ, ನಾಗರಿಕರಿಗೂ ಆಪ್ಷನ್ ಬಿ, ನಾಗರಿಕರಿಗೂ ಮತ್ತು ಅನ್ಯರಿಗೆ ಎಲ್ರಿಗೂ ಸಹಿತ ಏನಪ್ಪ ಅಂದ್ರೆ ಧರ್ಮದ ಬಗ್ಗೆ ಸ್ವಾತಂತ್ರ್ಯವನ್ನು ಕೊಡಲಾಗಿದೆ. ಇನ್ನು ಸಂಸ್ಕೃತಿ ಮತ್ತು ಶೈಕ್ಷಣಿಕ ಹಕ್ಕುಗಳಿಗೆ ಸಂಬಂಧಿಸಿದ ವಿಧಿಗಳು ಯಾವುವು? ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಸಂಬಂಧಿಸಿದ ವಿಧಿಗಳು ಯಾವ್ಯಾವು? 29 ವಿಧಿ 29ರಿಂದ 30ರೊಳಗೂ ಸಹಿತ ಏನು ಬರ್ತದೆ ಈ ವಿಧಿಗಳು ಸಂಬಂಧಿಸಿದ.
ಸಂವಿಧಾನದಲ್ಲಿ ನೀಡಿರುವ ಹಕ್ಕುಗಳನ್ನು ಆಸ್ತಿ ಹಕ್ಕು ಯಾವ ವಿಷಯದಲ್ಲಿ ತೆಗೆದುಹಾಕಲಾಗಿದೆ? ಸಂವಿಧಾನದೊಳಗೆ ಆಸ್ತಿ ಹಕ್ಕು ಯಾವ ಒಂದು ವರ್ಷದಲ್ಲಿ ತೆಗೆದುಹಾಕಲಾಗಿದೆ ಅಂತಂತಂದರೆ 1978ರೊಳಗೆ ಈ ಒಂದು ಆಸ್ತಿ ಹಕ್ಕನ್ನು 44ನೇ ತಿದ್ದುಪಡಿ ಮೂಲಕ ಏನು ಮಾಡಿದೆ? ತೆಗೆದು ಹಾಕಲಾಗಿದೆ. ಅದನ್ನು ತೆಗೆದು 300A articles ಒಳಗೆ ಸೇರಿಸಲಾಗಿದೆ. ಇದು ಮೂಲಭೂತ ಹಕ್ಕುಗಳಿಂದ ತೆಗೆದು ಕಾನೂನು ಹಕ್ಕು ಅಂತೇಳಿ ಮಾಡಲಾಗಿದೆ. ಇನ್ನು ಭಾರತದಲ್ಲಿ ಒಟ್ಟು ಎಷ್ಟು ವಿಧಿಗಳು, ಆರ್ಟಿಕಲ್ಸ್ ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿ ಮೀಸಲಾಗಿದೆ? ಒಟ್ಟು ಎಷ್ಟು ಆರ್ಟಿಕಲನ್ನು ನಾವು ಮೂಲಭೂತ ಹಕ್ಕುಗಳಿಗೆ ಅಂತೇಳಿ ಮೀಸಲಾಗಿಸಿದ್ದೇವೆ ಅಂತಂದರೆ ಒಟ್ಟು ಟೋಟಲ್ 18 ವಿಧಿಗಳದಾವೆ. ಈ 18 ವಿಧಿಗಳು ಏನಪ್ಪ ಅಂತಂದರೆ ಈ ಫಂಡಮೆಂಟಲ್ ರೈಟ್ಸ್ಗೆ ಸಂಬಂಧಪಟ್ಟಂಥ ವಿಧಿಗಳು. ಇನ್ನು ಯಾವ ಹಕ್ಕು ರಾಜ್ಯ ವಿರುದ್ಧ ಖಚಿತ ರಕ್ಷಣೆಯನ್ನು ಒದಗಿಸುತ್ತದೆ? ರಾಜ್ಯ ವಿರುದ್ಧ ಖಚಿತ ರಕ್ಷಣೆಯನ್ನು ನೀಡುತ್ತದೆ ಅಂತಂದರೆ ಮೂಲಭೂತ ಹಕ್ಕು, ಆಪ್ಷನ್ ಬಿ ಮೂಲಭೂತ ಹಕ್ಕು. ಬಂಧನದ ಸಮಯದಲ್ಲಿ ಬಂಧಿತನಿಗೆ ವಕೀಲರ ನೆರವು ಪಡೆಯುವ ಹಕ್ಕು ಯಾವ ವಿಧಿಯಲ್ಲಿ ಉಲ್ಲೇಖಿಸಲಾಗಿದೆ? ಒಂದು ವೇಳೆ ಈಗ ಒಬ್ಬ ವ್ಯಕ್ತಿ ಬಂಧನ ಆಗಿರ್ತಾನೆ, ಅವಾಗ ನಾವು ವಕೀಲರ ಒಂದು ನೆರವನ್ನು ಕೊಡುವುದು ಅವ ಪಡಿಬೇಕಂತ ಆಸೆ ಇದ್ದರೆ, ಸೊ ಅದಕ್ಕೂ ಸಹಿತ ನಮ್ಮ ಭಾರತ ಸಂವಿಧಾನದಲ್ಲಿ ಹಕ್ಕನ್ನು ನೀಡಲಾಗಿದೆ. ಅವರು ಸಹಿತ ಏನು ಮಾಡ್ಬೋದು? ಬಂಧನ ವಿಧಿ ಯಾವುದಂದರೆ ವಿಧಿ 22. ಈ ಒಂದು ವಿಧಿಯ ಪ್ರಕಾರ ಅವರು ವಕೀಲರ ನೆರವನ್ನು ಪಡೆಯುವ ಹಕ್ಕೈತಿ. ಅಲ್ಪಸಂಖ್ಯಾತರಿಗೆ ಶಿಕ್ಷಣ ಸಂಸ್ಥೆ ಸ್ಥಾಪಿಸಲು ಅವಕಾಶ ನೀಡಿರುವಂಥ ವಿಧಿ ಯಾವುದು? ಆಪ್ಷನ್ ಡಿ ವಿಧಿ 30ರ ಪ್ರಕಾರ ಅವ್ರು ಏನು ಮಾಡ್ಬೋದು? ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸ್ಬೋದು. ಸಂವಿಧಾನದ ಯಾವ ವಿಧಿಯಡಿಯಲ್ಲಿ ವಿದೇಶಿಗರು ಕೂಡ ಕೆಲವು ಹಕ್ಕುಗಳನ್ನು ಪಡೆಯುತ್ತಾರೆ? ಸೊ ಕೆಲವೊಂದಿಷ್ಟು ವಿದೇಶಿಗರು ಸಹಿತ ನಾವು ಕೆಲವೊಂದಷ್ಟು ಹಕ್ಕುಗಳನ್ನು ಅವ್ರಿಗೆ ಸಹಿತ ನಾವೇನು ಮಾಡಿದ್ವಿ? ಅವಕಾಶ ಕೊಡಿದ್ವಿ. ಯಾವುದಂದರೆ ವಿಧಿ ಆಪ್ಷನ್ ಎ ಸಮಾನತೆ ಹಕ್ಕು. ಅವ್ರಿಗೂ ಸಹಿತ ವಿದೇಶಿಯರಿಗೆ ಸಮಾನತೆ ಹಕ್ಕನ್ನು ನೀಡಲಾಗಿದೆ. ಯಾವ ಮೂಲಭೂತ ಹಕ್ಕನ್ನು ಮೂಲಭೂತ ಹಕ್ಕುಗಳ ಹೃದಯ, ಹಾರ್ಟ್ ಆಫ್ ಫಂಡಮೆಂಟಲ್ ರೈಟ್ಸ್ ಎಂದು ಕರೆಯುತ್ತಾರೆ? ಯಾವುದಂತಂದರೆ ಸಂವಿಧಾನದ ಪರಿಹಾರ ಹಕ್ಕು, 32ನೇ ವಿಧಿ.
ಇನ್ನು 49ನೇ ಕ್ವಶನು, ಮೂಲಭೂತ ಹಕ್ಕುಗಳು ಮತ್ತು ನಿರ್ದೇಶಕ ತತ್ವಗಳು ಒಟ್ಟಾಗಿ ಸಂವಿಧಾನದ ಆತ್ಮ ಎಂದು ತೀರ್ಮಾನಿಸಿದ ಪ್ರಕರಣ ಯಾವುದು? ಮೂಲಭೂತ ಹಕ್ಕುಗಳನ್ನು ಸಂವಿಧಾನ ಆತ್ಮ ಅಂತ ಹೇಳಿದಂಥ ಪ್ರಕರಣ ಯಾವುದಂದರೆ ಮಿನರ್ವಾ ಮಿಲ್ಸ್ ಪ್ರಕರಣ, ಆಪ್ಷನ್ ಡಿ. ಇನ್ನು 50ನೇ ಕ್ವಶನ್, ಲಾಸ್ಟ್ ಕ್ವಶನ್, ಮತದಾನ ಹಕ್ಕು ಯಾವ ಪ್ರಕಾರದ ಹಕ್ಕು? ಏನು ಮೂಲಭೂತ ಹಕ್ಕುನೋ, ಕಾನೂನು ಹಕ್ಕುನೋ, ಏನು ಸಂವಿಧಾನ ಪರಿಹಾರ ಹಕ್ಕು, ಏನು ನಿರ್ದೇಶಕ ತತ್ವ? ಇದು ಮೂಲಭೂತ ಹಕ್ಕಲ್ಲ, ಒಂದು ಕಾನೂನು ಹಕ್ಕು ಅಂತೇಳಿ ಸೊ ಏನು ಮಾಡಿ ಪರಿಗಣಿಸಲಾಗಿದೆ. ಸೊ ಇಲ್ಲಿವರೆಗೂ ಸಹಿತ ಸೊ 15 MCQs ಕ್ವಶನನ್ನು ಸೊ Fundamental rights ಬಗ್ಗೆ ನಾವು ಸೊ ನೋಡಿದ್ವಿ, ಡಿಸ್ಕಸ್ ಮಾಡಿದ್ವಿ. Thank you, thank you so much.